ಸಿದ್ದರಾಮಯ್ಯನವರು ಒಂದು ಖಾಸಗಿ ಕಾರ್ಯಕ್ರಮ ಅದು. ಒಬ್ಬರು ಎಕ್ಸ್ MLA ಅವರ ಮನೆ ಮದುವೆ, ಅದ್ರ ಜೊತೆಗೆ ಸಿರಾಜ್ ಶೇಖ್ ಅವರು ಅವ್ರ ಮಗಳ ಮದುವೆ, ಅದ್ರ ಜೊತೆಗೆ ಒಂದು 25 ಸಾಮೂಹಿಕ ಮದುವೆಗೆ ಇವರನ್ನು ಕರೆದಿದ್ರು ಸಿದ್ದರಾಮಯ್ಯನವರು. ಜೊತೆಗೆ 3 ಜನ ಸ್ಥಳೀಯ ಧರ್ಮಾಧಿಕಾರಿಗಳು ಇದ್ದರು. DC ಕೂಡ ಆಹ್ವಾನಿತರಾಗಿ ಅಲ್ಲಿದ್ದರು. ಸಿದ್ದರಾಮಯ್ಯನವರು ಮದುವೆ ಮಂಟಪದಲ್ಲಿ ಭಾಷಣ ಮಾಡಲಿಕ್ಕೆದ್ದಾಗ ಪಕ್ಕದಲ್ಲಿ ಕೂತಿದ್ದಂಥ DC ಅವ್ರನ್ನ ನೋಡ್ರಿ, ಏ ಯಾರೋ ನೀನು, ಯಾಕೆ ಬಂದೆ ಇಲ್ಲಿಗೆ, ಅದು ಸ್ವಾಮಿಗಳ ಪಕ್ಕನೇ ಹೋಗಿ ಕೂತ್ಬಿಟ್ಟಿದ್ಯೋ, ಏ ನಡಿ ಆಚೆ, ಹಿಂದಕ್ಕೆ ನಡೆಯೋ ಅಂತ ಏಕವಚನದಲ್ಲಿ ಭಾಳ ಅವಮಾನಕರವಾಗಿ ಹೇಳ್ತಾರೆ. ಅವ್ರು ಹಾಗಂತಿದ್ದಂಗೆ ಅವ್ರ ಶಿಷ್ಯಕೋಟಿ ಜೈ ಸಿದ್ದರಾಮಯ್ಯ ಜೈ, ಶೀಳೆ ಸೀಟಿಗಳು. ಆ ಸಂದರ್ಭದಲ್ಲಿ ಆ DC ಮಾನಸಿಕವಾಗಿ ಯಾವ ರೀತಿ ಆಗಿರ್ಬೋದು, ಅವ್ರಿಗೆ ಎಷ್ಟು ಅವಮಾನಕರವಾಗಿ ಅವರನ್ನು ನಡೆಸ್ಕೊಂಡ್ರು ಒಬ್ಬ ಮುಖ್ಯಮಂತ್ರಿ ಅಂತಕ್ಕಂಥದ್ದು, ಒಬ್ಬ ಜಿಲ್ಲೆಯ ಹಿರಿಯ ಅಧಿಕಾರಿಯನ್ನು, ನಾಡಿನ ಹಿರಿಯ ಅಧಿಕಾರಿ. ಸೊ ಇದು ಬಹಳ ಖಂಡನೀಯವಾದಂಥದ್ದು, ಬಹಳ ಖಂಡನೀಯವಾದಂಥದ್ದು. ಯಾಕೆಂದರೆ ಯಾರು ಮರ್ಯಾದೆ ಕೊಡ್ತಾರೆ DCಗೆ ಈ ಥರ ಆದರೆ? ಜಿಲ್ಲಾಧಿಕಾರಿಗೆ ಯಾರು ಮರ್ಯಾದೆ ಕೊಡ್ತಾರೆ? ಅದರಿಂದ ಏನಾಗುತ್ತೆ? ಇಡೀ ಆಡಳಿತದ ಮೇಲೆ, ಅಭಿವೃದ್ಧಿಯ ಮೇಲೆ ಪರಿಣಾಮವನ್ನು ಬೀರ್ತಕ್ಕಂಥ ಕೆಲಸವನ್ನು ಸ್ವತಃ ಮುಖ್ಯಮಂತ್ರಿನೇ ಮಾಡಿರ್ತಕ್ಕಂಥದ್ದು ಯಾರು ಸಹಿಸೋಕ್ಕಾಗಲ್ಲ ಇದನ್ನು. ಹಾಗಾಗಿ ಈ ಅಧಿಕಾರಿಗಳಿಗೆ ನೋಡಿ, ಪೊಲೀಸ್ನವ್ರನ್ನೇ ಹಿಡ್ಕೊಂಡಿದ್ದಾರೆ ಹೊಡೆಯೋಕ್ಕೆ. ಪಾಂಡವಪುರದಲ್ಲಿ ಪೊಲೀಸ್ನವ್ರನ್ನೇ ಹಿಡ್ಕೊಂಡಿದ್ದಾರೆ. ಆಮೇಲೆ ಇಲ್ಲೇನೋ ಒಂದು ಕಡೆ ನೋಡಿದೆ TVಯಲ್ಲಿ, ಒಬ್ಬ ದಫೇದಾರನಿಗೂ ASIಗೆ ರಿಕ್ಷಾ ಕೆಳಗೆ ಹಾಕೊಂಬಿಟ್ಟವನೇ ಒಬ್ಬ. ಪಾಪ ಅವ್ನು ಬಿದ್ದೋಗವನು ರಿಕ್ಷಾ ಕೆಳಗೆ, ಅವನು ಹೊಡಿತಾವ್ರು ಹಾಕ್ಕೊಂಡು. ಆದರೆ ನೀವು ಕಂದಾಯಾಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳಿಗೆ ಜನ ಇವತ್ತು ಈ ಥರ ಯಾಕೆ ಅಂತಂದರೆ ನೀವು ಆ ರೀತಿ ನಡ್ಸ್ಕೋತಾ ಇದ್ದೀರಿ, ಅವ್ರನ್ನ ನಡ್ಸ್ಕೋತಾ ಇದ್ದೀರಿ ಜನಗಳೆದುರಿಗೆ. ಯಾರೂ ಮರ್ಯಾದೆ ಕೊಡ್ತಾ ಇಲ್ಲ ಇವತ್ತು. IAS, IPS, ಇವತ್ತು IAS IPS ಓದಬೇಕು ಅಂತ ಇರ್ತಕ್ಕಂಥ ಯುವಕರ ಮನಸ್ಸಿನ ನೆಮ್ಮದಿ ಏನಾಗ್ತಾ ಇದೆ? ಅವು ಇಷ್ಟೇ ಏನ್ರಿ ಬಿಡ್ರಿ ಅತ್ತ ಕಡೆಗೆ. IAS IPS ಓದಿ ನಾ ಏನೋ ಆಗಬೇಕು ಅಂತ ಇರ್ತಕ್ಕಂಥ ಯುವಕರಿಗೂ ಕೂಡ ತಣ್ಣೀರೆರಿಸ್ತಾ ಇದ್ದೀರ ನೀವು ಸಿದ್ದರಾಮಯ್ಯನವರು. ಇದು ಒಬ್ಬ ಮುಖ್ಯಮಂತ್ರಿಗೆ ಯೋಗ್ಯತೆ ಅಲ್ಲ, ಇದು ಯೋಗ್ಯತೆ ಅಲ್ಲ ಇದು.
ಹಾಗಾಗಿ ನಾಳೆ ನೀವು ಅಧಿಕಾರದಿಂದ ಇಳಿದ ಮೇಲೆ ನಿಮ್ಮ ಪರಿಸ್ಥಿತಿ ಏನು ಅಂತ ನೀವು ಕೂಡ ಅರ್ಥ ಮಾಡ್ಕೋಬೇಕು. ಇವ್ರಿಗೊಂಥರ ಚಟ ಸಿದ್ದರಾಮಯ್ಯನಿಗೆ, ಎಲ್ಲರನ್ನೂ ಏಕವಚನದಲ್ಲಿ ಮಾತಾಡಿಸೋದು, ಎಲ್ಲ ಅಧಿಕಾರಿಗಳನ್ನು ಏಕವಚನದಲ್ಲಿ ಮಾತಾಡಿಸೋದು, ಏಯ್ ಏನೋ ಅಂತ ಮಾತಾಡೋದು ಥರ. ಈ ಜನ ಓ ಓ ಏನ್ರಿ ಇದು, ಏನೋ ಸಿದ್ದರಾಮಯ್ಯ ಅಂತಂದರೆ ನಡುಗಿಸ್ಬಿಡ್ತಾರೆ ಅಂತ ಮಾತಾಡ್ಬೇಕು ಜನ, ಆ ರೀತಿಯಾಗಿತ್ತು. ಆಮೇಲೆ ಇವ್ರ ಶಿಷ್ಯರು ಎಲ್ಲ ಸುಮ್ಮನೆ ಕೇಕೆ ಆಗ್ತು. ಅದು ಯಾಕೆ ಕೇಕೆ ಆಗ್ತು ನನಗೂ ಅರ್ಥ ಆಗಲ್ಲ, ನನಗೂ ಅರ್ಥ ಆಗಲ್ಲ. ಹಾಗಾಗಿ ಇವತ್ತು ಅದನ್ನು ನೆನೆಸ್ಕೊಂಡ್ರೆ ನನಗೊಂಥರ ಆಗುತ್ತೆ. ಏನಪ್ಪ ಆ DC ಕಥೆ ಏನಾಗಿರ್ಬೇಕು ಅವತ್ತು, ಅವನ ಮಾನಸಿಕ ನೆಮ್ಮದಿ ಎಷ್ಟು ಹಾಳಾಗಿರಬೇಕು ಅಂತ ಪಾಪ. ಅದು ಅಲ್ಲದೆ ಏನು, it's a private program ಆದ್ದರಿಂದ ಪ್ರೋಟೋಕಾಲ್ not necessary, maintain ಮಾಡಬೇಕಾಗಿಲ್ಲ ಅಲ್ಲಿ. ಮದುವೆ ಮನೆಯಲ್ಲಿ ಪ್ರೋಟೋಕಾಲ್ ಎಂಥದ್ದಿರುತ್ತೆ? It's not a government function, it's private, purely a private function. Private function ನೀನು ಆ ಕಡೆ ಹೋಗು ಈ ಕಡೆ ಹೋಗು, ಇಷ್ಟಾದರೂ ಕೂಡ ಇಷ್ಟೆಲ್ಲ ಆದರೂ ಅಲ್ಲಿ ಅವಮಾನ. ಅಲ್ಲಿದ್ದಂಥ ಯಾವುದೇ ರಾಜಕಾರಣಿ ಅಥವಾ ಈ ಧರ್ಮಾಧಿಕಾರಿಗಳು ಆ DCಗೆ ಒಂದು ಧೈರ್ಯ ಕೊಡಲಿಲ್ಲ. ಅಲ್ಲಿ ಇಲ್ಲ ಆಗಲಿ ಆಗಲಿ ಸುಮ್ಮನೆ ಇರಿ ಎದ್ದು ಮಾತಾಡಲಿಲ್ಲ, ಯಾರೂ ಮಾತಾಡಲಿಲ್ಲ. DCಯ ರಕ್ಷಣೆಗೆ ಒಬ್ಬರು ಹೋಗಲಿಲ್ಲ ಅವರು. ಯಾಕಂದರೆ CMA ಬೈತವ್ರು, ಯಾರು ಯಾರು ಯಾರು?